ನಮಸ್ಕಾರ ಸ್ನೇಹಿತರೆ, ನೀವು ಕೇಳುತ್ತಿದ್ದೀರಿ Divya Darshana ಪ್ರೇರಣೆಯ ಚಿಲುಮೆ. ಇಂದಿನ ವಿಶೇಷ ಕಥೆ ಕೇಳಲು ಸಿದ್ಧವೇ? ಹಾಗಾದರೆ ಆರಂಭಿಸೋಣ. ಐದು ಸಾವಿರ ವರ್ಷಗಳಿಂದ ಭೂಮಿಯಲ್ಲೇ ಇದ್ದಾನೆ ಅಶ್ವತ್ಥಾಮ. ಇದೀಗ ಎಲ್ಲಿದ್ದಾನೆ ಗೊತ್ತಾ? ಗುರು ದ್ರೋಣಾಚಾರ್ಯರ ಮಗನಾದ ಅಶ್ವತ್ಥಾಮನು ಶಾಪದಿಂದ ಇಂದಿಗೂ ಕೂಡ ಭೂಮಿಯಲ್ಲೇ ಅಲೆದಾಡುತ್ತಿದ್ದಾನೆಂದು ಹೇಳಲಾಗುತ್ತಿದೆ. ಅಶ್ವತ್ಥಾಮನಿಗೆ ಶಾಪ ನೀಡಿದವರು ಯಾರು ಗೊತ್ತಾ? ಅಶ್ವತ್ಥಾಮ ಶಾಪಗ್ರಸ್ತನಾಗಲು ಕಾರಣವೇನು ಗೊತ್ತಾ? ಪ್ರಸ್ತುತ ಈತ ಯಾವ ಪ್ರದೇಶದಲ್ಲಿದ್ದಾನೆ? ಮಹಾಭಾರತ ಯುದ್ಧ ಮುಗಿದ ನಂತರ ಕೌರವ ಮತ್ತು ಪಾಂಡವರ ಗುರುಗಳಾದ ದ್ರೋಣಾಚಾರ್ಯರ ಮಗ ಅಶ್ವತ್ಥಾಮನು ಪಾಂಡವರ ಪುತ್ರರನ್ನು ಮೋಸದಿಂದ ಸಾಯಿಸುತ್ತಾನೆ. ಈ ಪಾಪದ ಕೃತ್ಯಕ್ಕೆ ಅಶ್ವತ್ಥಾಮನು ಶಾಪಕ್ಕೆ ಒಳಗಾಗುತ್ತಾನೆ. ಈ ಶಾಪದಿಂದಾಗಿ ಅಶ್ವತ್ಥಾಮನು ಇನ್ನೂ ಕೂಡ ಜೀವಂತವಾಗಿದ್ದಾನೆ ಎಂದು ಹೇಳಲಾಗುತ್ತದೆ. ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಅಲೆದಾಡುತ್ತಿದ್ದಾನೆ ಎಂದು ಕೂಡ ಹೇಳಲಾಗುತ್ತದೆ. ಅಷ್ಟು ಮಾತ್ರವಲ್ಲ, ಅಶ್ವತ್ಥಾಮನು ಮಧ್ಯಪ್ರದೇಶದಲ್ಲಿನ ಕೋಟೆಯೊಂದರಲ್ಲಿ ಕಾಣಿಸಿಕೊಂಡಿದ್ದಾನೆ ಎಂದು ಕೂಡ ಹೇಳಲಾಗುತ್ತಿದೆ. ಈ ಕೋಟೆ ಎಲ್ಲಿದೆ ಮತ್ತು ಆ ಕೋಟೆಯನ್ನು ಅಶ್ವತ್ಥಾಮನಿಗೆ ನೀಡಿದವರು ಯಾರು? ಪೌರಾಣಿಕ ನಂಬಿಕೆಗಳ ಪ್ರಕಾರ ಅಶ್ವತ್ಥಾಮನು ತನ್ನ ತಂದೆಯ ಸಾವಿಗೆ ಪ್ರತೀಕಾರವನ್ನು ತೀರಿಸಿಕೊಳ್ಳಲು ಹೋಗಿ ಒಂದು ದೊಡ್ಡ ಗಂಡಾಂತರವನ್ನೇ ತಲೆ ಮೇಲೆ ಹಾಕಿಕೊಳ್ಳುತ್ತಾನೆ. ಅಶ್ವತ್ಥಾಮನು ಪಾಂಡವರ ವಿರುದ್ಧ ಸೇಡು ತೀರಿಸಿಕೊಳ್ಳುತ್ತಿರುವುದನ್ನು ಅರಿತ ಶ್ರೀಕೃಷ್ಣನು ಅಶ್ವತ್ಥಾಮನಿಗೆ, ನೀನು ಯುಗ ಯುಗಗಳು ಕಳೆದರೂ ಕೂಡ ಭೂಮಿಯಲ್ಲೇ ಅಲೆದಾಡುವಂತಾಗಲಿ ಎಂದು ಶಾಪವನ್ನು ನೀಡುತ್ತಾನೆ. ಇದರಿಂದ ಅಶ್ವತ್ಥಾಮನು ಸುಮಾರು ಐದು ಸಾವಿರ ವರ್ಷಗಳಿಂದ ಭೂಮಿಯಲ್ಲಿ ಅಲೆದಾಡುತ್ತಿದ್ದಾನೆಂದು ನಂಬಲಾಗಿದೆ. ಶ್ರೀಕೃಷ್ಣನ ಶಾಪದ ಫಲಿತಾಂಶವಾಗಿ ಇಂದಿಗೂ ಮಧ್ಯಪ್ರದೇಶದ ಕೋಟೆಯಲ್ಲಿ ಅಶ್ವತ್ಥಾಮನಿದ್ದಾನೆ ಎಂದು ನಂಬಲಾಗುತ್ತದೆ. ಅಶ್ವತ್ಥಾಮನಿರುವ ಕೋಟೆ ಎಲ್ಲಿದೆ ಗೊತ್ತಾ? ಈ ಕೋಟೆಯ ಹೆಸರು ಅಸೀರ್ಗರ್. ಇದು ಮಧ್ಯಪ್ರದೇಶದ ಬುರ್ಹಾನ್ಪುರದಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಶಿವನನ್ನು ಆರಾಧಿಸಲು ಅಶ್ವತ್ಥಾಮನು ಇಂದಿಗೂ ಕೂಡ ಈ ಕೋಟೆಗೆ ಬರುತ್ತಾನೆಂದು ಇಲ್ಲಿನ ಸ್ಥಳೀಯರು ಹೇಳುತ್ತಾರೆ. ಇಲ್ಲಿನ ಸ್ಥಳೀಯರು ಅಶ್ವತ್ಥಾಮನಿಗೆ ಸಂಬಂಧಿಸಿದ ಅನೇಕ ದಂತಕಥೆಗಳನ್ನು ಕೂಡ ನಿರೂಪಿಸುತ್ತಾರೆ. ಅಶ್ವತ್ಥಾಮನನ್ನು ನೋಡಿದವರು ಯಾರೇ ಆಗಲಿ ಅವರು ಬದುಕುಳಿದಿಲ್ಲ ಮತ್ತು ಅವರಲ್ಲಿ ಕೆಲವೊಬ್ಬರು ಮಾನಸಿಕ ಅಸ್ವಸ್ಥತೆಯಿಂದ ಬಳಲುತ್ತಿದ್ದಾರೆ ಎಂದು ಇಲ್ಲಿನ ಜನ ಹೇಳುತ್ತಾರೆ. ಪೂಜೆಗೂ ಮುನ್ನ ಅಶ್ವತ್ಥಾಮ ಈ ಕೊಳದಲ್ಲಿ ಸ್ನಾನ ಮಾಡುತ್ತಾನಂತೆ.
ಅಶ್ವತ್ಥಾಮನು ಶಿವನನ್ನು ಆರಾಧಿಸುವ ಮೊದಲು ಕೋಟೆಯಲ್ಲಿರುವ ಈ ಸರೋವರದಲ್ಲಿ ಸ್ನಾನ ಮಾಡುತ್ತಾನೆ ಎಂದು ಹೇಳಲಾಗುತ್ತಿದೆ. ಅಷ್ಟು ಮಾತ್ರವಲ್ಲ, ಜಬಲ್ಪುರದಲ್ಲೂ ಕೂಡ ನರ್ಮದಾ ನದಿಯ ಗೌರಿ ಘಾಟ್ನ ದಡದಲ್ಲಿ ಅಶ್ವತ್ಥಾಮನು ಅಲೆದಾಡುತ್ತಿರುವುದನ್ನು ಸಾಕಷ್ಟು ಜನ ನೋಡಿದ್ದಾರೆಂದು ಕೂಡ ಹೇಳಲಾಗಿದೆ. ಅರಿಶಿಣ ಮತ್ತು ಎಣ್ಣೆಯನ್ನು ಕೇಳುತ್ತಾನಂತೆ ಅಶ್ವತ್ಥಾಮ. ಅಶ್ವತ್ಥಾಮನು ಗೌರಿ ಘಾಟ್ನ ನದಿ ದಂಡೆಯಲ್ಲಿ ಅಲೆದಾಡುವಾಗ ಕೆಲವೊಮ್ಮೆ ಗಾಯವನ್ನು ಮಾಡಿಕೊಂಡು ಗಾಯದಿಂದ ಹರಿಯುವ ರಕ್ತವನ್ನು ನಿಯಂತ್ರಿಸಲು ಸ್ಥಳೀಯರಲ್ಲಿ ಅರಿಶಿಣ ಮತ್ತು ಎಣ್ಣೆಯನ್ನು ಕೇಳುತ್ತಾನೆಂದು ಹೇಳಲಾಗುತ್ತದೆ. ಆದರೆ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಇದು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸುಳ್ಳು ಎನ್ನುವುದಕ್ಕೆ ಇಲ್ಲಿಯವರೆಗೆ ಯಾವುದೇ ಪುರಾವೆಗಳಿಲ್ಲ. ಆದರೆ ಇಲ್ಲಿನ ಸ್ಥಳೀಯರು ಇದು ಬಹಳ ಸಮಯದಿಂದ ನಡೆದುಕೊಂಡು ಬಂದಿದೆ ಎಂದು ಹೇಳುತ್ತಾರೆ. ಹಾಗಾದರೆ ಅಶ್ವತ್ಥಾಮ ಮಾಡಿದ ತಪ್ಪಾದರೂ ಏನು? ಅಶ್ವತ್ಥಾಮ ತನ್ನ ತಂದೆ ಗುರು ದ್ರೋಣನ ಸಾವಿಗೆ ಪ್ರತೀಕಾರ ತೀರಿಸಿಕೊಳ್ಳಲು ಮುಂದಾಗುತ್ತಾನೆ. ಮಹಾಭಾರತ ಯುದ್ಧ ಮುಗಿದ ನಂತರ ಅಭಿಮನ್ಯು ಮತ್ತು ಉತ್ತರ ದಂಪತಿಗಳ ಮಗುವನ್ನು ಕೊಲ್ಲಲು ಬ್ರಹ್ಮಾಸ್ತ್ರವನ್ನು ಬಳಸುತ್ತಾನೆ. ಅದಾಗಲೇ ತುಂಬು ಗರ್ಭಿಣಿಯಾಗಿದ್ದ ಉತ್ತರಾಳ ಮೇಲೆ ಬ್ರಹ್ಮಾಸ್ತ್ರವನ್ನು ಉಪಯೋಗಿಸುತ್ತಾನೆ. ಇದರಿಂದಾಗಿ ಉತ್ತರಾಳು ಸ್ಥಳದಲ್ಲೇ ಸಾವನ್ನಪ್ಪುತ್ತಾಳೆ. ವಿನಾಃ ಕಾರಣ ಯಾವುದೇ ತಪ್ಪು ಮಾಡದ ಜೀವವನ್ನು ಬಲಿ ತೆಗೆದುಕೊಂಡೇ ಎಂದು ಕೃಷ್ಣನು ಅಶ್ವತ್ಥಾಮನ ಮೇಲೆ ಕೋಪಗೊಳ್ಳುತ್ತಾನೆ. ಶ್ರೀಕೃಷ್ಣನು ಕೋಪಗೊಂಡ ನಂತರ ಅಶ್ವತ್ಥಾಮನಿಗೆ ಶಾಪವನ್ನು ನೀಡುತ್ತಾನೆ. ಇನ್ನು ಪ್ರಪಂಚವನ್ನೇ ಕಾಣದ ಗರ್ಭದಲ್ಲಿರುವ ಮಗುವನ್ನು ಕೊಂದ ಕಾರಣ ಅಶ್ವತ್ಥಾಮನು ಮಾಡಿದ ಪಾಪ ಅತ್ಯಂತ ಘೋರ ಪಾಪವೆಂದು ಪರಿಗಣಿಸಿದ್ದನು ಶ್ರೀಕೃಷ್ಣ. ಆದ್ದರಿಂದ ಅಶ್ವತ್ಥಾಮನ ತಲೆಯ ಮೇಲಿದ್ದ ಚಿಂತಾಮಣಿ ರತ್ನವನ್ನು ಕಿತ್ತು ಆತನಿಗೆ ಶಾಪವನ್ನು ನೀಡುತ್ತಾನೆ. ನೀನು ಜನ್ಮವನ್ನು ಮಾತ್ರ ನೋಡಿದ್ದೀಯ, ಆದರೆ ಇನ್ನು ಸಾವನ್ನು ನೋಡಿಲ್ಲ. ಇನ್ನು ಮುಂದೆ ಅದನ್ನು ನೋಡಲೂ ಕೂಡ ಸಾಧ್ಯವಿಲ್ಲ. ಜಗತ್ತು ಇರುವವರೆಗೂ ಕೂಡ ನೀನು ಜೀವಂತವಾಗಿರಬೇಕು ಹಾಗೂ ಎಲ್ಲ ಕಷ್ಟಗಳನ್ನು ನೀನು ಅನುಭವಿಸಬೇಕೆಂದು ಶಾಪವನ್ನು ನೀಡುತ್ತಾನೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ನಮ್ಮ Divya Darshana ಚಾನಲ್ ನೋಡಿ ಬೆಂಬಲಿಸಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ತಪ್ಪದೇ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡುವುದನ್ನು ಮರೆಯಬೇಡಿ. ಮತ್ತೊಮ್ಮೆ ಭೇಟಿಯಾಗೋಣ. ಧನ್ಯವಾದಗಳು.